ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನಿವತ್ತು ಕುಷ್ಕ ಮಾಡೋದು ತೋರಿಸ್ತಾ ಇದ್ದೀನಿ. ಯಾವಾಗಲೂ ಪಲಾವ್ ತಿಂದು ಬೇಜಾರಾಗಿರುತ್ತೆ ಅಂದಾಗ ಈ ಥರ ಮಾಡ್ಕೊಳ್ಳಿ. ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ ಕುಷ್ಕ ಮೊಟ್ಟೆ ಅಂತ. ಇದು ನಾನು ಬರೀ ಕುಷ್ಕ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಮರಿದಾನೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಕುಷ್ಕ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಕುಷ್ಕ ಮಾಡಲಿಕ್ಕೆ ನಾನಿವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಅದಕ್ಕೆ ಎರಡು ಬೆಳ್ಳುಳ್ಳಿ ಹಾಕಿದ ಹಾಕ್ತಾಯಿದ್ದೀನಿ. ಎರಡು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ ನಾನು. ಒಂದು ಎರಡು ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಎರಡು ಈರುಳ್ಳಿನ ಮೀಡಿಯಮ್ ಸೈಜ್ ಈರುಳ್ಳಿ ತಗೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಫ್ರೈ ಆಗಲಿ ಎಲ್ಲ ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಅಷ್ಟೇ ಈರುಳ್ಳಿದೆಲ್ಲ. ಅದಕ್ಕೇ ಇವಾಗ ನಾನು ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದನ್ನು ಹಾಕ್ತೀನಿ. ಎಲ್ಲ ಒಟ್ಟಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇವಾಗ ಕುಷ್ಕ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಮರಿದಾನೆ. ಈಸಿನೂ ಇದೆ ಮಾಡೋದು. ನೋಡಿ ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಆಗಿದೆ ಇದು. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೊಂದು ಮೂರು ನಾಲ್ಕು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲರ್ ಬರಲಿಕ್ಕೆ ಅಂತ ಅಷ್ಟೇ. ಖಾರಕ್ಕೆ ನಾವು ಖಾರ ಪುಡಿ ಹಾಕ್ತೀವಿ, ಅಚ್ಚ ಖಾರದ ಪುಡಿನ. ಇವಾಗ ಸ್ವಲ್ಪ ಕಲ್ಲರಿಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೆಲ್ಲ ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ತಣ್ಣಗೆ ಹಾಕಿಟ್ಕೊಳ್ಳೋಣ. ಇದನ್ನು ರುಬ್ಕೊಳ್ಳೋಣ ತಣ್ಣಗಾದಮೇಲೆ ಇದನ್ನು. ಆಲ್ರೆಡಿ ಇನ್ನೊಂದು ಸ್ಟವ್ ಮೇಲೆ ನಾನು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ಸ್ಪೂನು ನಾನು ತುಪ್ಪ ಹಾಕ್ತಾಯಿದ್ದೀನಿ, ಟೇಸ್ಟಿಗೋಸ್ಕರನೇ ಅಷ್ಟೇ ತುಪ್ಪ. ಮತ್ತು ಎಣ್ಣೆ ಹಾಕ್ತೀನಿ ನಾನಿವಾಗ. ನೋಡಿ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ ಎಣ್ಣೆ.
ಸ್ಪೂನ್ ಸ್ವಲ್ಪ ನಾನು ದೊಡ್ಡದಿದೆ, ನಾನು ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಅಳತೆಗೆ ತಕ್ಕಂತೆ ಹಾಕ್ಕೊಳ್ಳಿ ಎಣ್ಣೆನ. ನೋಡಿ, ಚಕ್ಕೆ ಎರಡು ಪೀಸು, ಮರಾಠಿ ಮೊಗ್ಗು, ಸ್ಟಾರ್ ಮೊಗ್ಗು ಇಟ್ಕೊಂಡಿದ್ದೀನಿ, ಸೋಂಪು ಕಾಳು ಇಟ್ಕೊಂಡಿದ್ದೀನಿ. ಇದೆಲ್ಲ ಗರಂ ಮಸಾಲೆ ಪ್ಯಾಕೆಟಲ್ಲಿ ಬರುತ್ತೆ, ಇಷ್ಟೂ ಬರುತ್ತೆ ಪ್ಯಾಕೆಟಲ್ಲಿ. ಒಂದು ಪ್ಯಾಕೆಟ್ ತೊಗೊಳ್ಳಿ, ಸರಿಯಾಗುತ್ತೆ ಇದು. ಅಷ್ಟನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಗರಂ ಮಸಾಲೆ ಪ್ಯಾಕೆಟ್ ತಂದರೆ ಇಷ್ಟು ಮಸಾಲೆ ಇರುತ್ತೆ, ಒಂದು ಪ್ಯಾಕೆಟ್ ಸಾಕಾಗುತ್ತೆ. ನೀವು ರೋಡ್ ಸೈಡಲ್ಲೆಲ್ಲ ತಿಂದಿರ್ತೀರ ಅನಿಸುತ್ತೆ ಕುಚ್ಕ ಮೊಟ್ಟೆ ಅಂತ. ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಎರಡು ಹಾಕಿದ್ದೀನಿ, ಇದು ಒಗ್ಗರಣೆಗೆ ಮಾತ್ರ ಎರಡು ಹಾಕ್ತಾಯಿದ್ದೀನಿ. ಸೇಮ್ ಹಾಗೇ ಇರುತ್ತೆ. ಹೊರಗಡೆ ತಿಂದಿರ್ತೀರ ನೀವು ರೋಡ್ ಸೈಡಲ್ಲಿ ಗಾಡಿಗಳಲ್ಲೆಲ್ಲ ಕುಷ್ಕ ಮೊಟ್ಟೆ ಅಂತ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಅದೇ ರೀತಿ ಇರುತ್ತೆ ಟೇಸ್ಟು. ನೋಡಿ, ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಈಗ. ನೋಡಿ, ಮಸಾಲೆ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು, ಸ್ಮೆಲ್ ಹಸಿ ಸ್ಮೆಲ್ ಹೋಗೋವರೆಗೂ. ನೋಡಿ, ಆಗಿದೆ ಇದು. ನಾನು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ, ಟೇಸ್ಟಿಗೋಸ್ಕರ ಅಷ್ಟೇ. ಇದ್ದರೆ ಹಾಕಿ ಗೋಡಂಬಿ, ಆಪ್ಷನಲ್ಲು, ಇಲ್ಲ ಅಂದರೆ ಏನು ಪರವಾಗಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಮರಿದಾನೆ. ನೋಡಿ, ಸ್ವಲ್ಪ ಹೊತ್ತು ಫ್ರೈ ಮಾಡೋಣ ಇದನ್ನು. ಈಗ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ನಾನು ಮೊದಲಿಗೆ ಹಾಕಿರಲ್ಲ ರುಬ್ಬಬೇಕಾದ್ರೆ, ಇವಾಗ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ನಾನು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ ಖಾರಕ್ಕೋಸ್ಕರ. ಒಂದು ಎರಡು ಸ್ಪೂನ್ ಹಾಕ್ತೀನಿ ಖಾರ ಖಾರಕ್ಕೆ. ಖಾರ ನಿಮ್ಮ ಅಳತೆಗೆ ತಕ್ಕಂತೆ ಹಾಕ್ಕೊಳ್ಳಿ. ನಾನು ಒಂದೂವರೆ ಟೀ ಸ್ಪೂನ್ ಹಾಕಿದ್ದೀನಿ ಖಾರ ಪುಡಿ ಅಷ್ಟೇ. ನೋಡಿ, ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ ಇವಾಗ, ಚೆನ್ನಾಗಿ ಫ್ರೈ ಆಗಿದೆ ಇದು. ನೋಡಿ, ಎಲ್ಲ ರೆಡಿಯಾಗಿದೆ. ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಂಡಿರ್ತೀವಿ ಅದೇ ಗ್ಲಾಸಲ್ಲಿ ನಾನು ಅಕ್ಕಿ ನೀರು ಹಾಕ್ತೀನಿ. ಇವಾಗ ನಾನು ಎರಡು ಗ್ಲಾಸ್ ಅಕ್ಕಿ ಹಾಕ್ತೀನಿ, ಒಂದು ಎರಡು ನಾಲ್ಕು ಗ್ಲಾಸ್ ನೀರು ಹಾಕ್ತೀನಿ ಇದಕ್ಕೆ. ಉಳ್ದಿದ್ದ ಮಸಾಲೆನೂ ನಾನು ನೀರು ಹಾಕ್ಬಿಟ್ಟು ತಗೊಳ್ತಾ ಇದ್ದೀನಿ. ಆ ಅಳತೆ ನೀರಿನಲ್ಲೇ ಸಾಕಾಗುತ್ತೆ.
ನಾನು ನಾಲ್ಕು ಗ್ಲಾಸ್ ನೀರು ಹಾಕಿದ್ದೀನಿ, ಎರಡು ಗ್ಲಾಸ್ ಅಕ್ಕಿ ಹಾಕ್ತೀನಿ ಅದಕ್ಕೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಮರಿದನ್ನೇ ತುಂಬ ಚೆನ್ನಾಗಿ ಬರುತ್ತೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಆಗಿದೆ, ನೀರು ಹಾಕಿದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಮನೆಯಲ್ಲೇ ಮಾಡಿರೋದು ಗರಂ ಮಸಾಲೆ ಪೌಡ್ರು, ನಾನು ವೀಡಿಯೋ ಹಾಕಿದ್ದೀನಿ ನೋಡಿ, ನೀವು ಟ್ರೈ ಮಾಡಿ. ಮಸಾಲೆ ಪುಡಿ ಮಾಡಿಟ್ಕೊಳ್ಳಿ ಮನೆಯಲ್ಲಿ, ತುಂಬ ಈಸಿ ಇರುತ್ತೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೀರೆಲ್ಲ ಕುದೀತಾ ಇದೆ. ನಾನು ಅಕ್ಕಿ ತೊಳೆದ್ಬಿಟ್ಟು ಹಾಕ್ತೀನಿ. ಅಕ್ಕಿ ಫಸ್ಟೇ ನೆನೆಸಿಟ್ಬೇಡಿ, ಮೆತ್ತಗಾಗ್ಬಿಡುತ್ತೆ ಅನ್ನ ಎಲ್ಲ. ತೊಳೆ ಹಾಕ್ಬೇಕಾದ್ರೆ ಮಾತ್ರ ತೊಳೆದ್ಬಿಟ್ಟು ಹಾಕಿ, ಅವಾಗೆಲ್ಲ ಪುಡಿ ಪುಡಿಯಾಗಿ ಬರುತ್ತೆ ಅನ್ನ, ಅಂಟಲ್ಲ ಒಂದಕ್ಕೊಂದು. ನೋಡಿ ರೆಡಿ ಆಗಿದೆ. ಇವಾಗ ಅಕ್ಕಿ ಎಲ್ಲ ಹಾಕಿದ್ದೀನಿ. ನೋಡಿ ಆಗ್ತಾಯಿದೆ ಫ್ರೆಂಡ್ಸ್. ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಸ್ವಲ್ಪ ಪುದೀನ ಹಾಕಿದ್ದೀನಿ ಇವಾಗ ಮೇಲ್ಗಡೆ. ಲಾಸ್ಟಲ್ಲಿ ಪುದೀನ ಹಾಕ್ಕೊಳ್ಳಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಉಪ್ಪು, ಎಣ್ಣೆ, ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಅರಳುಪ್ಪು. ನೋಡಿ ಎಲ್ಲ ರೆಡಿಯಾಗಿದೆ. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಬಿಡೋಣ. ಇವಾಗ ಎರಡು ವಿಸಲ್ ಹಾಕಿಸ್ತೀನಿ ನಾನು. ಎರಡು ವಿಸಲಿಗೆಲ್ಲ ಆಗಿಬಿಡುತ್ತೆ. ನೋಡಿ ಆಗಿದೆ, ಎರಡು ವಿಸಲ್ ಆಯಿತು, ತೆಗಿಯೋಣ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಕುಷ್ಕ. ನೀವು ರೋಡ್ ಸೈಡಲ್ಲಿ ನೋಡಿರ್ತೀರ, ತಿಂದಿರ್ತೀರ, ಕುಷ್ಕ ಮೊಟ್ಟೆ ಅಂತ ಎಲ್ಲ ಮಾರ್ತಾ ಸೇಲ್ ಮಾಡ್ತಾ ಇರ್ತಾರೆ ರೋಡ್ ಸೈಡಲ್ಲೆಲ್ಲ. ಅದ್ರ ಬದಲು ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಅನ್ನ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಪುಡಿ ಪುಡಿಯಾಗಿದೆ ನೋಡಿ ರೈಸು. ಇವಾಗ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ತೀನಿ ಒಂದು ಪ್ಲೇಟಿಗೆ. ಇವಾಗ ನೋಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ಚಿಕ್ ಚಿಕನ್ ಗ್ರೇವಿನಾದರೂ ನಡೆಯುತ್ತೆ, ಇಲ್ಲಾಂದರೆ ಮೊಸರು ಗೊಜ್ಜಾದ್ರೂ ಆಗುತ್ತೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ರುಚಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮರಿದನೆ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ಟ್ರೈ ಮಾಡಿ ನೀವು ಮರಿದನೆ, ತುಂಬ ಚೆನ್ನಾಗಿತ್ತು.